ಮತ್ತೀಗ ಹೋದ್ರಿ ಅಂದ್ರ ಯಾವಾಗ ಹೊಳ್ಳಿ ಬರ್ತೀರಿಯಪ್ಪ?
ಯವ್ವ, ಆದಷ್ಟು ಜಲ್ದಿ ರಜಾ ತಗೊಂಡು ಮಲ್ಲಿಕಾ ನಾನು ಬರ್ತೇವಿ. ಬಗಾನ ನನಗೆ ರಜಾ ಗಿಜಾ ಸಿಗ್ಲಿಕ್ರ ನಿಮಗೆ ಫೋನ್ ಮಾಡ್ತೀನಿ, ಇಲ್ಲ ಗಾಡಿ ಕಳಿಸ್ತೀನಿ, ನೀವು ಗಾಡ್ಯಾಗ ಬಂದ್ಬಿಡ್ರಿ ಎಲ್ಲರೂ. ಹಾಂ, ಏನು ಮತ್ತು ಸುರೇಶ್ ಅಣ್ಣಗೂ ಹೇಳ್ತೀನಿ, ಮತ್ತು ಶೋಭಾ ವೈನಿಗೂ ಹೇಳ್ತೀನಿ, ಎಲ್ಲರೂ ಸೇರಿ ಬಂದ್ಬಿಡ್ರಿ. ಏನು ಅಲ್ಲೇ ಒಂದಿಷ್ಟು 15 ದಿನ ಇದ್ದು ಬರುವಂತ್ರಿ. ಹಾಂ.
ಆತ್ ತಗೋರ್ಪ, ಹಂಗ ಮಾಡ.
ತಡಿಯವ್ವ, ಸುರೇಶ್ ಅಣ್ಣಗೆ ಫೋನ್ ಮಾಡ್ತೀನಿ, ಮತ್ತು ಶೋಭಾ ವೈನಿಗೂ ಒಂದು ಮಾತು ತಿಳಿಸ್ತೇನೆ. ಹಿಂಗೆ ಟ್ರಾನ್ಸ್ಫರ್ ಆಗೈತ್ರಿ ವೈನಿ, ಹೊಂಟೇನಿ, ನೀವು ಒಟ್ಟು ರಜಾ ಗಿಜಾ ಇದ್ದಾಗ ಬರ್ರಿ ಅವ್ವ ಅಪ್ಪನ ಕರ್ಕೊಂಡಂತ ಹೇಳ್ತಾನೆ.
ಹೇಳಪ್ಪ. ಅಯ್ಯೋ ನನ್ನ ಬಾಳೆವ, ಆ ಸೊಕ್ಕಿನ ಸೋಬಿ ನಿಮ್ಮನಿಗೆ ಪುನಃ ಬರ್ತಾಳ. ಅಯ್ಯೋ ಕತಿ ಮುಗ್ದಂಗ ಬಿಡಪ್ಪ.
ಯಾಕೆ ಬೇಯಮ್ಮ ಹಂಗ್ಯಾಕಂತಿದ್ದಿ?
ಮತ್ತೇನಯ್ಯಪ್ಪ, ನಿಂದು ಬಿಡು, ಕೆಲಸದಾಗ ಬಡ್ತಿ ಸಿಕ್ಕೇತಿ, ಮನಿ ಬಿಟ್ಟು ಹೊಂಟಿದಿ. ಆ ಕುಣಕಾಲ್ಗಿತ್ತಿಗೆ ಏನಾಗಿತ್ತು? ಹಾ, ಕುಣ್ಕೋಂತ ಆಗ್ಲೇ ಬ್ಯಾರೆ ಮನಿಗೆ ಹೋದ್ಲು ಅಂತದ್ ಕುತ್ಕೊಂಡು ನಮ್ಮೆಲ್ಲಾರನು ಕರ್ಕೊಂಡು ನಿಮ್ಮ ಪುನಾಕ ಬಂದು ಮೆಟ್ಟ ಕಳಯಪ್ಪ. ಅಯ್ಯೋ ಕನಸಿದ ಮಾತು ಬಿಡು.
ಹೋಗ್ಲಿ ಬಿಡ್ಬೇ ಅಮ್ಮ, ಪಾಪ ಅವರು ಸಿಟಿ ವಾತಾವರಣದವ್ರ, ಹೋಗ್ಲಿ, ಅವ್ರಿಗೆ ಇಲ್ಲಿ ಹೊಂದಾಣಿಕೆ ಆಗಿಲ್ಲ ಅಂತ ಹೋಗ್ಯಾರ. ಅದನ್ನ ಯಾಕೆ ನಾವು ತಪ್ಪಂತ ತಿಳಿದು ಯಾಕಾಗೋಲ್ದಕ್ ಬಿಡು, ಹೇಳ್ತೀನಿ ಅವ್ರಿಗೂ, ನಿಮ್ಮನ್ನೆಲ್ಲ ಕರ್ಕೊಂಬರ್ತಾರ, ನೀ ಏನು ತಲೆ ಕೆಡ್ಸ್ಕೊಬೇಡ.
ಆತ್ ತಗೋರ್ಪ. ಸಂತಪ್ಪ, ಸುರೇಶಪ್ಪಗ ಮಾತಾಡಪ್ಪ ಫೋನ್ ಹಚ್ಚಿ. ಏನ ಹೊಲ್ದ ಮನ್ಸ್ಲಿ ಹೋಗ್ಯಾನ, ನಾವ ನಮ್ಮ ಮೇಲೆ ಅಣಿ ಹಾಕಿ ಕಳ್ಸಿದ್ವಿಯಪ್ಪ. ಹೆಂಗದನ ಏನ, ಚಂದಗೆ ಟೈಮ್ ಸೀರೆ ಉಂತತೆ ಏನಿಲ್ಲಪ್ಪ. ಏನ್ ಮಾಡ್ಬೇಕು ನೋಡ್ಪ, ಏಂತಿದ್ದಲ್ಲೇ ಗಂಡಿರ್ಬೇಕಂದು ಬೈದು ನಿಮ್ಮಪ್ಪ ನಾನು ಬುದ್ಧಿ ಹೇಳಿ ಕಳ್ಸಿದ್ವಿ. ಆದ್ರೂ ಒಟ್ಟ ನಮ್ಮನ್ ಬಿಟ್ಟಿರೋದು ಕಡಿಮೆನಪ್ಪ, ಅವ ಸಣ್ಣಂದಿರ್ತ ಹಂಗದನ.
ಹೌದೇವ, ಇನ್ನೇನ ಅವ ಎಂದು ಮನಿ ಬಿಟ್ಟು ದೂರ ಇದ್ದವಲ್ಲ. ಇರ್ಲಿ ಬಿಡು, ಯಾಕಾಗೋಲ್ದಕ್ಕ, ನಾ ಎಲ್ಲ ಫೋನ್ ಹಚ್ಚಿ ಮಾತಾಡ್ತೀನಿ. ಪ್ರೇಮಾವೈನಿ, ಸಾಮಾನ ಕಟ್ಟೋದಾಗೈತನ್ರಿ?
ಇಲ್ರಿ ಅಣ್ಣ, ಇನ್ನೊಂಚೂರು ಐತ್ರಿ, ಕಟ್ಟಿರ್ತೇವಿ.
ಇಲ್ಲಿ ನೋಡ್ರಿ ವೈನಿ, ಮಲ್ಲಿಕಾನು ಈ ಹಾಳ ಮೂಳ ಮೇಕಪ್ ಸಾಮಾನ್ ರೀ, ತಲೆಗೆ ಹಾಕವು ಚಪ್ಪಲ್, ಅದೇನು ಆಯ ಅಳತಿ ಇಲ್ಲಿ ನೋಡ್ರಿ ಈಕಿಗೆ. ಆಲ್ತು ಫಾಲ್ತು ಸಾಮಾನನ ಭಾಳ ಅದಾವು, ಸ್ವಲ್ಪ ಆಕಿಗೆ ತಿಳಿಸಿ ಹೇಳ್ರಿ. ದೂರ ದಾರಿ ಒಯ್ಯೋದು ಮಾಡೋದು ಎಷ್ಟು ತ್ರಾಸ ಐತೆ ಅನ್ನೋದು. ಅದಕ್ಕೆ ಏನು ಅವಶ್ಯಕತೆ ಐತಿ ಅಷ್ಟ ತಗೊಂಡ್ರಿ, ಇರ್ಲಾರ್ದು ಅಲ್ಲೇ ರೂಮ್ನ್ಯಾಗ ಕಟ್ಟಿ ಪ್ಯಾಕ್ ಮಾಡಿ ಅಂತ ಹೇಳ್ರಿ ಈಕಿಗೆ.
ಹ್ಞೂ ರೀ ಅಣ್ಣ, ನಾ ಎಲ್ಲ ತಿಳಿಸಿ ಹೇಳ್ತೇನೆ ತಗೋರಿ ಅಕ್ಕಿಗೆ.
ಯವ್ವ, ನಾ ಒಂದಿಟ್ಟು ಪೇಪರ್ಸ್ ರೆಡಿ ಮಾಡ್ಕೋಬೇಕ, ಒಂಚೂರ ಇಲ್ಲೇ ಆನ್ಲೈನ್ ಅಂಗಡಿಗೆ ಹೋಗ್ಬರ್ಲೆ?
ಹೌದನೇಪ್ಪ? ಆತ್ ತಗೊಂಗಾರ. ಲಕ್ಷ್ಮವ್ವ, ಸೂರ್ಯ ಯಾಕ ಫೋನ ಹಚ್ಚಿಲ್ಲಲ್ಲ? ಹ್ಞೂ ನಯ್ಯತ್ತಿ, ಯಾಕನ ಫೋನ ಹಚ್ಚಿಲ್ಲವ? ಆರಾಮೈತೆ ಏನಿಲ್ಲ, ಹೆಂಗದನ ಏನ, ಸೋಬಾನು ಹೆಂಗದಾಳ ಏನ. ಫೋನ್ ಒಂದು ಹಚ್ಚಿಸ್ಬೇಕು, ಮನ್ಯಾಗ ಇದ್ದಿದ್ದು ಫೋನು ಇವೊಬ್ಬವ ತಗೊಂಡು ಹೋಗಿ ಕುಂತಾನ, ಇನ್ನು ಹುಡುಗರ ಕಡೆನ ಹಚ್ಚಂತಾಡ್ರಿ.
I am so sorry madam, ನಮ್ಮ ವೈಫ್ ನನಗೆ ಲೊಕೇಶನ್ನಾಗ ಇದು ಅಡ್ರೆಸ್ ಸೆಂಡ್ ಮಾಡಿದ್ರು. ಸೊ ಅದಕ್ಕೆ ಮಿಸ್ಟೇಕ್ ಆಗಿ ನಾ ಬೇರೆ ಅಡ್ರೆಸ್ಸಿಗೆ ಬಂದಿರ್ಬೋದು. ಸಾರಿ ಮೇಡಮ್, ಡಿಸ್ಟರ್ಬ್ ಮಾಡಿದ್ದಕ್ಕೆ.
ಹಾ, ಸುರೇಶ್ ಅವ್ರಿಗೆ ನನ್ನ ಗುರ್ತು ಸಿಕ್ಕಿಲ್ಲ ಅನಿಸ್ತತಿ.
ಹಾಳಾದಕ್ಕಿ ಯಾರ ನಂಬರ್ ಕಳ್ಸ್ಯಾಳೋ ಏನೋ, ಸುಳ್ಳ ರಾಂಗ್ ಅಡ್ರೆಸ್ ಕೊಟ್ಟಾಳ.
ಸುರೇಶ್ ಅವ್ರೆ, ರೀ ಸುರೇಶ್ ಅವ್ರೆ, ಥು, ಜಗತ್ನ್ಯಾಗ ಮೊದ್ಲೇ ಗಂಡ ಇವ್ರ ಇರ್ಬೇಕ, ಹೆಂಡತಿನ ಗೊತ್ತ ಹಿಡಿಲಾರ್ದವ್ರು ಎಲ್ಲ ನನ್ನ ಕರ್ಮ. ರೀ ಸುರೇಶ್ ಅವ್ರೆ, ನಾನ ನಿಮ್ಮ ಹೆಂಡತಿ.
ಏನಂತ ನನ್ನ ಗಂಟು ಬಿದ್ಲು ನನ್ನ ಜೀವನಕ್ಕೆ. ನಮ್ಮಪ್ಪ ನಮ್ಮವ್ವ ನಮ್ಮೂರು ಎಲ್ಲ ದೂರ ಮಾಡಿ ಇಲ್ಲಿ ಎಲ್ಲಿ ಬಂದು ಸಾಯಕತ್ತಾಳೋ ಏನೋ. ತಡಿ, ಆಕಿ ನಂಬರ್ಗೆ ಫೋನ್ ಮಾಡ್ತಾನೆ ಮೊದಲು.
ಸುರೇಶ್ ಅವ್ರೆ,
ಹಾಳಾದಕ್ಕಿ ಫೋನೂ ಎತ್ತವಲ್ಲ, ಎಲ್ಲಿಟ್ಟಾಳೋ ಏನೋ ಫೋನ್. ನೋಡ್ತೇನಿ, ಇನ್ನೊಂದ್ಸರಿ ಫೋನ್ ಮಾಡ್ತೀನಿ. ರಿಸೀವ್ ಮಾಡಿ ಮಾತಾಡಿದ್ಲು ಚಲೋ ಆತ, ಇಲ್ಲಂದ್ರ ಊರಿಗೆ ಹೋಗ್ತೇನೆ ನಾನು.
ಹಾ, ನನ್ನ ಫೋನಿಗೆ ಫೋನ್ ಮಾಡಕ್ ಕುಂತಾರ, ಇಲ್ಲೇ ಎದುರಿಗೆ ಇದ್ದ. ಫೋನ್ ರಿಸೀವ್ ಮಾಡೇ ಮಾತಾಡ್ತೇನೆ, ಅಂದ್ರ ನಾನು ಅವ್ರ ಹೆಂಡತಿ ಅಂತ ಹೇಳಿ ನಂಬಿಕೆ ಬರ್ತೈತಿ. ಹಲೋ.
ಹಲೋ, ಯಾವ ಅಡ್ರೆಸ್ ಕಳ್ಸಿ ನೀನು? ರಾಂಗ್ ಅಡ್ರೆಸ್ ಅದ. ಯಾರೋ ಒಬ್ಬಾಕಿ ಹೆಣ್ಮಕ್ಳಿದ್ಲ, ಯಾರ ಮನ್ಯಾಗ ಗಂಡ್ಮಕ್ಳಿದ್ರ ಯಾವನ್ಲೇ ನೀನು ಅಂತ ಹೇಳಿ ಹೇಳೋದು ಹೊಡಿಬೇಕು ನನ್ನ. ಇಲ್ಲಿ ನಮ್ಮ ಹಳ್ಳಿಯನಂಗಲ್ಲ ಮಂದಿ, ಯಾಕೆ ಬಂದಾನ ಏನಂತ ಹೇಳಿ ಪ್ರತಿಯೊಬ್ಬರನ್ನು ಅನುಮಾನ ದೃಷ್ಟಿಲೇ ನೋಡ್ತಾರ. ಯಾಕಂದ್ರ ಇಲ್ಲಿ ಸಿಟಾಗಿರೋ ಪರಿಸ್ಥಿತಿನ ಹಂಗೈತಿ.
ಕರೆಕ್ಟ್ ಅಡ್ರೆಸ್ ಕಳ್ತೇನಿ, ನೀವು ಕರೆಕ್ಟ್ ಅಡ್ರೆಸ್ಗೆ ಬಂದಿರಿ. ಸ್ವಲ್ಪ ಕಣ್ಣ ಚಂದಾಗೆ ತೆಗೆದು ನೋಡ್ರಿ, ಹೆಂಡತಿ ಯಾರು ಬೇರೆದವ್ರು ಯಾರು ಅಂತ ಹೇಳಿ.
ಹಾ, ಕರೆಕ್ಟ್ ಅಡ್ರೆಸ್ ಇದೆ, ಮತ್ ನೀ ಎಲ್ಲದಿ?
ಹಾ, ಬಾಗ್ಲ ತೆಗೆದಿದ್ದ ನಾನ.
ಅಂದ್ರ
ಅಂದ್ರ ನಾನ ನಿಮ್ ಹೆಂಡತಿ.
ನೀನ ನಿನ್ನ ಅವತಾರ. ಬಂದು ಇನ್ನೂ ಒಂದು ದಿನ ಆಗಿಲ್ಲ, ಎಲ್ಲ ಬದ್ಲಿನ ಆಗೈತಲ್ಲ, ಮತ್ತೇನ್ ಗೊತ್ತ ಸಿಗ್ತತ್ ನನಗ?
ಹೌದ್ ಹೌದು, ಮದ್ವೆಕ್ಕಿಂತ ಮುಂಚೆ ಇಂಥವನ ಅರ್ಬಿ ಹಾಕೊಂತಿದ್ದೆ, ಅವಾಗೆಲ್ಲ ಚಂದಿತ್ತು. ಈಗ ಮದುವೆಗಿಂದ ಬ್ಯಾಡಾಗೈತಿ. ಎಲ್ಲ ನನ್ನ ಕರ್ಮ. ಹೋಗಿ ಹೋಗಿ ನಿನ್ನಂತ ಹಳ್ಳಿ ಗುಗ್ಗುನ್ನ ಕಟ್ಕೊಂಡೇನಲ್ಲ, ಎಲ್ಲ ನನ್ನ ಪ್ರಾರಬ್ಧ ಕರ್ಮ. ನನ್ನ ಗಂಡಗ ಇನ್ನೂ ನಾನು ಅವ್ರ ಹೆಂಡತಿ ಅಂತ ನಂಬಿಕೆ ಬಂದಿಲ್ಲ. ಆಗ್ಲಿ, ಕೈ ಹಿಡದ ಒಳಗ ಕರ್ಕೊಂಡು ಬರ್ತೇನೆ, ಬರ್ರಿ ಒಳಗ. ಯಾರನ್ನ ಮದುವೆ ಆದ್ರೂ ಈ ಹಳ್ಳಿ ಮಂದಿನ ಮೊದಲು ಮದುವೆ ಆಗಬಾರ್ದು, ಒಂಚೂರು ಮ್ಯಾನರ್ಸ್ ಇರುದಿಲ್ಲ.
ಕಡೆಗೂ ನಿನ್ನ ಹಠನ ಗೆಲ್ಸಿದಿಲ್ಲ.
ಓಹೋ, ಸಾಹೇಬ್ರಿಗೆ ನನ್ನ ಮ್ಯಾಗಿನ ಸಿಟ್ಟು ಇನ್ನೂ ಹೋದಂಗ ಕಾಣವಲ್ದ.
ಅದು ನಾ ಸಾಯಿ ಮಠ ಹೋಗುದಿಲ್ಲ.
ಅಷ್ಟಕ್ಕೂ ನಾ ಏನ್ ಜಗತ್ನಾಗ ಇಲ್ಲದ ಅಪರಾಧ ಮಾಡಿಲ್ಲ. ಮದುವೆ ಆಗೋ ಪ್ರತಿ ಒಂದು ಹೆಣ್ಣು ಏನು ಬಯಸ್ತಾಳ ಅದನ್ನ ನಾನು ಬಯಸೇನಿ. ಅದನ್ನ ಬಿಟ್ಟು ಏನ್ ಸ್ಪೆಷಲ್ ಆಗಿ ನಾ ಏನ್ ಆಸೆ ಪಟ್ಟಿಲ್ಲ.
ನಿನ್ನ ಮಾತಿಗೆ ಮರಳಾಗಿ ಬಹಳ ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡು ಜೀವನದಾಗ ಎಡು ಬಿಟ್ಟೆ. ನಾನು ಮಾಡಿದ ತಪ್ಪು ನನ್ನ ತಿನ್ನಾಕುಂತತಿ.
ಅಂದ್ರೆ ನಾನು ನನ್ನ ತಂದೆ ತಾಯಿ ತಮ್ಮ ತಂಗಿ ಎಲ್ಲಾರನ್ನೂ ಬಿಟ್ಟು ಬಂದಿಲ್ಲ ನಿಮಗೋಸ್ಕರ. ನೀವು ಬಿಟ್ಟು ಬರೋದ್ರಾಗ ಏನ್ ತಪ್ಪೈತಿ?
ಹಂಗಾರ ನಿಮ್ಮ ತಮ್ಮಗೂ ಮದುವೆ ಮಾಡ್ತೀರಲ್ಲ, ನಿಮ್ಮ ತಮ್ಮನು ನಿಮ್ಮಪ್ಪ ನಿಮ್ಮವನು ಬಿಟ್ಟು ಬೇರೆ ಮನೆ ಮಾಡ್ಬೇಕು ಅಂದ್ರೆ ನಾನು ನೀ ಮಾಡಿದ್ದು ಸರಿ ಅಂತ ಒಪ್ಕೊಂತೇನಿ.
ಅಂದ್ರ ನಿಮ್ ದೃಷ್ಟಿಯೊಳಗ ನಾವಿಬ್ರು ಚಂದ ಇರ್ಬೇಕಂತ ಹೇಳಿ ನಾ ಆಸೆ ಪಡೋದ ತಪ್ಪಂತ ಹೇಳ್ತೀರನ?
ನಾನು ಈ ಸಂದರ್ಭದಾಗ ನಿನಗೇನು ಹೇಳಂಗಿಲ್ಲ, ಯಾಕಂದ್ರ ನಾ ಏನ್ ಹೇಳಿದ್ರು ನಿನಗದು ತಪ್ಪಂತ ಅನಸ್ತತಿ. ಇರ್ಲಿ, ನಿಮ್ಮ ತಮ್ಮನ ಮದ್ವೆ ಆಗೋ ಮಟ ನೋಡ್ತೇನಿ. ಅವ ಏನ್ರ ಅವ್ರ ತಂದೆ ತಾಯಿ ಜೊತೆ ಕೂಡಿದ್ನಂದ್ರ ಹೆಂಡತಿ ಕರ್ಕೊಂಡ ಅವತ್ತ ನಂದು ನಿಂದು ಗಂಟು ಮುಟ್ಟಿ ಕಟ್ಟಿ ನಮ್ಮೂರಿಗೆ ಹೋಗ್ತೇನಿ.
ಅಲ್ರಿ,
ನನಗ ಒಂದ್ ಸ್ವಲ್ಪ ಹೊತ್ತು ಒಬ್ಬನೇ ಇರ್ಬೇಕು, ದಯಮಾಡಿ ಉಪಕಾರ ಮಾಡ.
ಅಲ್ರಿ ಸುರೇಶ, ನಾ ಹೇಳೋದ್ ಸ್ವಲ್ಪ ಕೇಳ್ರಿ.
Shobha, please leave me alone.
ಬೇರೆ ಮನೆಗೆ ಬಂದ್ರು ಸಿಟ್ಟಿಳಿವಲ್ದಲ್ಲ, ಮಾಡ ಮಾಡ, ಎಷ್ಟು ನನ್ನ ಮೇಲೆ ಹ್ಯಾಮ ಐತಿ ಮಾಡ. ಒಂದಿಲ್ದ ಒಂದು ದಿನ ನಿನ್ನ ಮನಸ್ಸು ಗೆದ್ದ ಗೆಲ್ತೇನಿ, ಆ ನಂಬಿಕೆ ನನಗೈತಿ. ಹೆಣ್ಣ ಮನಸ್ಸು ಮಾಡಿದ್ರ ಏನು ಬೇಕಾದ್ದನ್ನ ಪಡ್ಕೋಬೋದ. ಹಾ, ನನ್ನ ಫ್ರೆಂಡ್ ಒಬ್ಬೇಕಿದಾಳ, ಆಕಿಗೆ ಜನರ ಮನಸ್ಸು ಹೆಂಗ್ ಗೆಲ್ಲೋದಂತ ಹೇಳಿ ಎಲ್ಲಾರ್ಗೂ ಟಿಪ್ಸ್ ಕೊಡ್ತಿರ್ತಾಳ ಆಕಿ. ನಾಳೆ ಸುರೇಶ್ ಅವ್ರ ಆಫೀಸ್ಗೆ ಹೋಗಿಂದ ಮಧ್ಯಾಹ್ನ ಆಕಿನ ಮನೆಗೆ ಕರಿತೀನಿ, ಆಕಿ ಹತ್ರ ತಿಳ್ಕೊಂತೀನಿ ಗಂಡನ ಮನಸ್ಸನ್ನ ಹೆಂಗ ಗೆಲ್ಲಬೇಕು, ನಮ್ಮ ಮುಷ್ಟಿಯೊಳಗ ಹೆಂಗ್ ಇಟ್ಕೋಬೇಕಂತ ಹೇಳಿ. ಟೀ ಕಾಫಿ ಏನ್ರ ಕುಡಿತಾರೋ ಏನೋ. ಸುರೇಶ್ ಅವ್ರ, ನಿಮ್ಗ ಟೀ ಕಾಫಿ ಏನ್ರ ಬೇಕನ್ರಿ?
ನನಗೆ ಏನು ಬೇಡ, ದಯಮಾಡಿ ನನ್ನ ಒಬ್ಬವನ್ನ ಸ್ವಲ್ಪ ಹೊತ್ತು ಬಿಟ್ರೆ ಅದ ಉಪಕಾರ ಆಕೈತಿ.
ಈ ಮನೆಗೆ ಬಂದಿದ್ದ ಅವ್ರಿಗೆ ಬಿಲ್ಕುಲ್ ಇಷ್ಟಾನ ಇಲ್ಲ. ಇರ್ಲಿ, ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ದಿನ ಹೋದ್ರ ತಾನ ಎಲ್ಲ ಸರಿ ಹೋಕ್ಕೇತಿ. ಅಲ್ಲಿವರೆಗೂ ಸುಮ್ಮನೆ ಕಾಯೋದು. ಅದು ಅಲ್ದ ಆ ಮನೆ ಬಿಟ್ಟು ಬರೋದ ಒಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು, ಅದನ್ನ ಗೆದ್ದೇನಿ. ಇನ್ನು ಗಂಡನ ಮನಸ್ಸು ಗೆಲ್ಲೋದು ಏನ್ ದೊಡ್ಡದು? ಚಿಟಕಿ ಹೊಡೆದಷ್ಟೆ. ಎಲ್ಲ ಅಡ್ಗೆ ಬಿಸಿ ಮಾಡಿ ಊಟಕ್ಕೆ ಕರಿತೀನಿ.
ಅವ್ವ, ಅಪ್ಪ, ಅಮ್ಮ ನನ್ನ ನೆನೆಸ್ತಿದ್ದಾರ. ಎಂದೂ ಮನೆ ಬಿಟ್ಟು ದೂರ ಇದ್ದವಲ್ಲ ನಾನು. ಇವತ್ತು ಯಾಕೋ ಎಲ್ಲ ಬಿಟ್ಟು ಎಲ್ಲೋ ಒಂದು ದೂರದ ದೇಶಕ್ಕೆ ಬಂದೇನೇನೋ ಅನ್ಸಾಕತೈತಿ ಮನಸ್ಸಿಗೆ, ಒಂಥರ ಭಾರ ಆದಂಗಾಗೈತಿ. ನಾಳೆ ನಾ ಆಫೀಸಿಗೆ ರಜಾ ಹಾಕಿ ಮೊದ್ಲ ಊರಿಗೆ ಹೋಗ್ಬರ್ತೇನೆ, ಅಂದ್ರೆ ನನಗೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಕೈತಿ. ಈ ಹಾಳಾದಕ್ಕೆ ಆಸೆ ಪಟ್ಟಂಗ ಮನೆ ಬಿಟ್ಟು ಬಂದ್ಬಿಟ್ಟೆ, ಆದ್ರೆ ನನ್ನ ಮನಸ್ಸು ಎಲ್ಲ ಆ ಮನ್ಯಾಗ ಐತಿ. ಸಂತೂಗೂ ಸಮೀಪಾಗ ಟ್ರಾನ್ಸ್ಫರ್ ಆಗೋದೈತಿ. ಅವನು ಹೋದ್ನಂದ್ರ ಅವ್ವ, ಅಮ್ಮ, ಅಪ್ಪ, ವೈನಿ ಅಷ್ಟ ಆಕಾರ ಮನ್ಯಾಗ. ಪಾಪ ಅವ್ರಿಗೆ ಆಸ್ರಕ್ಕ ಯಾರು ಇಲ್ದಂಗೆ ಆಗ್ಬಿಡ್ತೈತಿ. ನಾಳೆ ಒಂಚೂರು ಊರಿಗೆ ಹೋಗ್ಬಂದ್ರೆ ಎಲ್ಲ ವಿಷಯ ತಿಳಿತೈತಿ, ಏನೇನಾಗೈತಿ ಏನು. ಮೊದ್ಲು ಅವ್ವನ ಮಕ ನೋಡ್ಬೇಕು ನಾನು. ನೋಡಿದ್ರೆ ಒಂಚೂರು ನನ್ನ ನೋವು ಕಡಿಮೆ ಆಕೈತಿ. ಇದೇನ ಫೋನ್ ಇಷ್ಟು ಸರ್ತಿ ರಿಂಗ್ ಆಗಕತ್ತೈತಿ? ಹಾಳಾದಕಿ ಮನ್ಯಾಗ ಅದೀನಿ, ಮತ್ತೆ ಅದಕ್ಕೆ ಫೋನ್ ಹಚ್ಚಾಕತ್ತಾಳ ಏನ? ಹಾ, ಸಂತು ಹಚ್ಚಾಕತ್ತಾನ. ಹಲೋ ಸಂತು, ಆರಾಮದಿಯಾ? ಹಾ ಸುರೇಶಣ್ಣ, ನಾ ಆರಾಮದೀನಿ, ನೀ ಆರಾಮದೀಯಾ? ನಾನು ಆರಾಮದೀನಿ. ಏನಿಲ್ಲ ಅಣ್ಣ, ನನಗೆ ಪೂನಾಕ ಟ್ರಾನ್ಸ್ಫರ್ ಮಾಡ್ಯಾರ, ಅದಕ್ಕೆ ನಾನು ಅಲ್ಲಿ ಪೂನಾಕ ಶಿಫ್ಟ್ ಹಾಕೀನಿ. ಮಲ್ಲಿಕಾನು ಕರ್ಕೊಂಡು ಹೋಗ್ತೀನಿ ಜೊತೆಗೆ. ಪುನಾಕ್ ಟ್ರಾನ್ಸ್ಫರ್ ಆತಾ? ಹಾಂ, ಚಲೋ ಆತ್ ಬಿಡು. ಹಾಂ ಅಣ್ಣ, ಬೆಂಗಳೂರು ಆಕೇತಂತ ಮಾಡಿದ್ದೆ, ಆದ್ರೆ ಅವರು ಪೂನಾ ಕೊಟ್ಬಿಟ್ರು.
ಮತ್ತೀಗೇನು ಮಾಡಕ ಬರಂಗಿಲ್ಲ, ಅದಕ್ಕೆ ಮತ್ತೆ ಇನ್ನು ಅಲ್ಲೇ ಮಾಡಬೇಕು, ಏನು ಬೇರೆ ಆಪ್ಷನ್ ಇಲ್ಲ. ಹೌದನ? ಇರ್ಲಿ ಬಿಡು, ಪುನಾನು ಭಾಳ ಚಲೋ ಐತಿ, ಮಾಡಿ ಮಾಡಿ, ಏನು ತೊಂದರೆ ಇಲ್ಲ. ಏನು ತೊಂದರೆ ಇಲ್ಲ, ಆದ್ರೆ ಅಪ್ಪ ಅವನ್ನ ಹೆಂಗೆ ಬಿಟ್ಟು ಹೋಗುದಂತ, ಜೊತೆಗೆ ವಯಸ್ಸಾಗಿದ್ದ ಅಮ್ಮ ಬೇರೆ ಅದಳ, ಅದಕ್ಕೆ ಮತ್ತೆ ಅವ್ರಿಗೆ ನಾವು ಇಬ್ಬರು ಇಲ್ಲಂದ್ರೆ ಹೆಂಗೆ ಆಕೈತಂತ ವಿಚಾರ ಮಾಡತ್ತೀನಿ. ಏನು ಸುಮ್ಮನೆ ರಿಸೈನ್ ಮಾಡಿ ಬೇರೆ ಯಾವ್ದಾರ ಕಂಪ್ನಿ ಒಳಗೆ ಜಾಬ್ ನೋಡ್ಲೇನ? ಬ್ಯಾಡ ಬ್ಯಾಡ ಸಂತು, ಅಜ್ಜ ಅಮ್ಮ ಅವಂದು ಜವಾಬ್ದಾರಿ ನನ್ನ ಮೇಲೆ ಬಿಡು. ಏನು ನಾ ಹೆಂಗೂ ಇಲ್ಲೇ ಸಮೀಪದೇನಿ, ನಾ ಒಂದಿನ ಅಲ್ಲೇ ಒಂದಿನ ಇಲ್ಲೇ ಇರ್ತೇನಿ. ನೀನು ಇಷ್ಟು ದಿನ ಕಷ್ಟಪಟ್ಟಿದ್ದು ಎಲ್ಲ ಹೊಳ್ಯಾಗ ಹುಂಚಿ ಅಂತ ಹೋದಂಗೆ ಆಕತಿ. ಬ್ಯಾಡ ಬೇಡ, ನೀ ಹೋಗು. ಅಲ್ಲ ಅಣ್ಣ, ಅದು ನನಗೆ ಯಾಕೋ ಹೋಗಾಕ ಮನಸ್ಸಿಲ್ಲ. ಮತ್ತು ವೈನಿದು ಕಾಲೇಜ್ ಚಲೋ ಆತಂದ್ರೆ ಅವರು ರೂಮ್ ಮಾಡ್ಕೊಂಡಾರ ಹುಬ್ಳಿ ಒಳಗೆ, ಮತ್ತು ಅವನು ಹೊಲಕ್ಕೆ ಹೋಗಕ್ಕಿ. ಅಪ್ಪ ನೋಡಿದ್ರೆ ನಿನಗೆ ಗುರ್ತೈತಲ್ಲ ಅಪ್ಪನ ಬಗ್ಗೆ, ಒಮ್ಮೊಮ್ಮೆ ಸುಮ್ಮನೆ ಇರ್ತಾನ, ರೊಕ್ಕ ಇಲ್ಲಂದ್ರೆ ರೊಕ್ಕ ಇತ್ತಂದ್ರೆ ಹೆಚ್ಚಿಗೆ ಕುಡಿದು ಸುಮ್ಮನೆ ಅಲ್ಲಿ ಇಲ್ಲಿ ಗಲಾಟೆ ಮಾಡ್ತಾನ. ಒಂಚೂರು ನಾವು ಇದ್ವಿ ಅಂತ ಹೇಳಿ ಮನ್ಯಾಗ ಒಂದು ಸ್ವಲ್ಪ ಹೆದರಿಕೆ ಇದ್ದಂಗೆ ಇತ್ತು. ಆದ್ರೆ ಇನ್ಮೇಲೆ ಮತ್ತೆ ಅವ್ಗ ಅಮ್ಮಗ ಏನಾರ ತೊಂದರೆ ಆಗ್ಬಾರ್ದಂತ ನಂದು ಅಷ್ಟೇ ವಿಚಾರ. ಏನು ಆಗಂಗಿಲ್ಲ, ನೀನು ಆರಾಮ್ ಹೋಗು, ಏನು ನಾನೆಲ್ಲ ನೋಡ್ಕೋತೀನಿ. ಆದ್ರೂ ಅಣ್ಣ ಯಾಕೋ ನನಗೆ ಹಿಂಜರಿಕೆ ಆಗಾಕತ್ಬಿಟ್ಟೈತೆ ಹೋಗಾಕ. ಏನು ಹಿಂಜರಿ ಬೇಡ, 2 ವರ್ಷ ಅಂದ್ರೆ ನೀರು ಕುಡ್ದಂಗೆ ಹೋಕ್ಕೈತಿ, ಏನಾಗಂಗಿಲ್ಲ, ನೀ ಹೋಗು. ಒಂದ್ಸರಿ ಎಲ್ಲಾರನ್ನೂ ನಾ ಎಲ್ಲ ಕರ್ಕೊಂಡು ಬರ್ತೇನೆ ಪುನಾಕ, ಏನ? ಹಾಂ, ನಾನು ಅದನ್ನ ಅವ್ಗ ಹೇಳೇನಿ, ಶೋಭಾ ವೈನಿಗೂ ಹೇಳ್ತೀನಿ, ಸುರೇಶ್ ಅಣ್ಣಗೂ ಹೇಳ್ತೀನಿ, ಎಲ್ಲರೂ ಬರ್ರಿ, ದೊಡ್ಡ ವೈನಿ ಕರ್ಕೊಂಡು ಅಮ್ಮ ಅಪ್ಪ ನೀನು ಎಲ್ಲರೂ ಅಂತ ಹೇಳೇನಿ. ಹೋಗಿ ಮನಿ ಎಲ್ಲ ನೋಡ್ಕೊಂಡು ಸೆಟ್ ಮಾಡ್ಕೊಂಡು ಫೋನ್ ಮಾಡ್ತೀನಿ, ಬರ್ರಿ ಒಂದು 8 ದಿನ ರಜಾ ಹಾಕಿ. ಹಾಂ ಹ್ಞೂ ಸರಿ, ಯಾವಾಗ ಜಾಯ್ನ್ ಆಗ್ಬೇಕು? ನಾನೊಂದು 15 ದಿನ ಕೇಳೇನಣ್ಣ, ಇನ್ನೂ ಒಂದು 10 ದಿನ ಇರ್ತೇನೆ ಇಲ್ಲಿ. ಅಲ್ಲಿ ಹೋಗಿ ನನಗೊಂದು ಸ್ವಲ್ಪ ಮನೆಗಿನ ಸೆಟ್ ಮಾಡ್ಕೊಳಕ್ಕೆ ಒಂದು 5 ದಿನ ಬೇಕು. ಆ ಪ್ರಕಾರ ಲೆಕ್ಕದ ಮೇಲೆ 15 ದಿನ ತೊಗೊಂಡೇನಿ ನಾನು ಲೀವ್. ಹಾಂ ಸರಿ, ಓಕೆ. ನಿನಗೇನಾರ ಹೆಲ್ಪ್ ಬೇಕಾಗಿದ್ರೆ ನಂಗೆ ಫೋನ್ ಮಾಡ, ನಾ ಬರ್ತೇನಂತ. ಹಾಂ ಹಾಂ ಆಯ್ತಣ್ಣ. ಸಂತು, ನಾಳೆ ನಾನು ಊರಿಗೆ ಬರ್ಬೇಕಂತ ಮಾಡಿದ್ದೆ, ಬಂದು ಹೋಗ್ತೀನಿ ನಾನು. ನೀ ಮನ್ಯಾಗ ಇರ್ತೀಯಲ್ಲ? ಎಲ್ಲಿ ಹೋಗೋದಿಲ್ಲ ಅಣ್ಣ, ನಾನು 10 ದಿನ ಮನ್ಯಾಗ ಇರಾಕಂತಾನೆ ರಜಾ ಹಾಕೀನಿ. ಅಪ್ಪ ಅವ್ವ ಅಮ್ಮ ಎಲ್ಲರ ಜೊತೆ ಆರಾಮಾಗಿ ಕಳೆದು ನೆನಪಿನ ಮೂಟೆ ಹೊತ್ಕೊಂಡು ಇನ್ನು ಮತ್ತೆ ನಮ್ಮ ಪುನಾದ ಕಡೆ ಪ್ರಯಾಣ ಬೆಳೆಸೋದು. ಸಂತು, ಅವ್ವ ಅಪ್ಪನ ಬಗ್ಗೆ ನೀ ಏನೂ ಚಿಂತೆ ಮಾಡಬೇಡ, ಆರಾಮಾಗಿ ಹೋಗ. ನಾ ಇಲ್ಲೇ ಇರ್ತೇನೆ ಬಾಜು, ನಾ ಹೋಗ್ಕೊಂತ ಬರ್ಕೊಂತ ಇರ್ತೇನೆ, ಏನ? ಹ್ಞೂ ಅಣ್ಣ ಸರಿ. ಶಂಕರಣ್ಣನೂ ಇಲ್ಲ ಮನ್ಯಾಗ, ಎಲ್ಲಿ ಹೋಗ್ಯಾನೋ ಏನೋ, ಎಲ್ಲದಾನೋ. ಯಾಕ ಇವತ್ತು ಒಂದು ಭಾಳ ನೆನಪು ಬರಾತತಿ. ಒಂದು ಫೋನ್ ಇಲ್ಲ, ಎಲ್ಲದಾನಂತನೂ ಗೊತ್ತಿಲ್ಲ. ಪಾಪ ವೈನಿ ಬಗ್ಗೆ ವಿಚಾರ ಮಾಡಿದ್ರೆ ಭಾಳ ಕೆಟ್ಟಾಕತಿ, ಮನಸ್ಸಿಗೆ ಭಾಳ ಬೇಜಾರಾಕತಿ. ಇರ್ಲಿ, ಕಷ್ಟದ ಹಿಂದೆ ಸುಖ ಇರ್ತದಂತ ಹೇಳಿ ಅವ್ವ ಹಗ್ಲಾ ಮುಗ್ಲಿ ಹೇಳ್ತಿರ್ತಾಳ. ಅದು ವೈನಿ ಜೀವನದಾಗ ನಿಜ ಆಗ್ಲಿ ಅಷ್ಟ ಸಾಕು. ಹಂಗಂತ ಹೇಳಿ ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ. ಆಯ್ತಣ್ಣ, ನೀನು ನಾ ಪುನಾಕ್ ಹೋಗೋದು ಇನ್ನೆರಡು ದಿನ ಆಯ್ತಂತಂದ್ರೆ ಹೇಳ್ತೀನಿ. ನೀನು ಶೋಭಾ ವೈನಿ ಬರ್ರಿ, 2 ದಿನ ಊರಾಗ ಎಲ್ಲಾರು ಜೊತಿಲೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಸರಿ ಆಯ್ತು ತಗೋಣ. Good night. Good night.
ರೀ, ಸ್ವಲ್ಪ ಕಾಫಿ ಕುಡೀರಿ.
ನನಗೆ ಯಾಕೆ ಕಾಫಿ ಗಿಫಿ ಏನು ಬೇಡ, ಬೇಕಂದ್ರ ನೀನ ಕುಡಿ. ನಾಳೆ ಮೊದಲು ಊರಿಗೆ ಹೋಗಿ ಸಂತೂಗ ಸ್ವಲ್ಪ ಸಮಾಧಾನ ಮಾಡಿ ಬರ್ಬೇಕು.
ಯಾಕೋ ಇವ್ರದ ಅತಿ ಆತ ಅನಸ್ತತಿ. ನಿನ್ನ ನನ್ನ ಕೈ ಮುಷ್ಟ್ಯಾಗ ನಾ ಹೇಳ್ದಂಗ ಆಡಿಸ್ಲಿಲ್ಲ, ನಾನು ನಮ್ಮಪ್ಪನ ಮಗಳಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಈ ಸ್ಟೋರಿ ಬಾಳ ಚಂದ ಐತ್ರಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯಮಾಡಿ ಕೈ ಮುಗಿದು ಕೇಳ್ಕೊತೇನ್ರಿ, ಒಂದ್ ಲೈಕ್ ಮಾಡ್ರಿ. ಸ್ನೇಹಿತರ, ವ್ಯೂವರ್ಸ್ ಬಹಳ ಕಡಿಮೆ ಆಗ್ಯಾರ. ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ದಯಮಾಡಿ ನಮ್ಮ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಿಮ್ಮ ಕಮೆಂಟ್ ಓದಿದ ತಕ್ಷಣ ನನಗೆ ಇನ್ನೂ ಸ್ವಲ್ಪ ಈ ವಿಡಿಯೋನ ಇನ್ನೂ ಬಹಳ ಚಂದ ಮಾಡ್ಬೇಕು, ನಾನು ಈ ಸ್ಟೋರಿಯನ್ನ ಇನ್ನೂ ಚೆನ್ನಾಗಿ ನಾನು ಮಾಡಿ ಹಾಕ್ಬೇಕಂತ ಹೇಳಿ ನನಗೆ ಬಹಳ ಧೈರ್ಯ ಬರ್ತದೆ. ಸ್ನೇಹಿತರೆ, ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ ಇರೋದ್ರಿಂದನೇ ನನಗೆ ಒಂದು ಧೈರ್ಯ ಬರ್ತೈತಿ ಕತಿ ಬರೆಯೋಕ್ಕಾಗ್ಲಿ ಮಾಡೋಕ್ಕಾಗ್ಲಿ. ಹಾಗಾಗಿ ದಯಮಾಡಿ ಕಮೆಂಟ್ ಕೊಡ್ರಿ.